ಸರ್ ಅವರ ಬರ್ತ್ಡೇ, 49ನೇ ವರ್ಷದ್ದು. ಅವರಿಲ್ಲ ಅನ್ನೋ ಆ ನೆನಪಲ್ಲೂ ಕೂಡ, ಆ ನೋವಲ್ಲೂ ಕೂಡ ನಾವು ಅವ್ರನ್ನ ನೆನಪು ಮಾಡ್ಕೊಳ್ತಾನೆ ಇದ್ದೀವಿ. ನೀವಾಗಲೂ ಹೇಳ್ತಾ ಇರ್ತೀರಾ, appu ಅಪ್ಕೊಂಡ್ರೆ ಎದೆ ಹತ್ರ ಅಪ್ಕೊಳ್ತಾರೆ ಅಂತೇಳಿ. ಸೊ ನಿನ್ನೆ ಆ ಒಂದು ಅಪ್ಪಿಗೆಯ ದಿನ, ಸ್ಫೂರ್ತಿ ದಿನ ನಿಮಗೆ ಏನೆಲ್ಲ ನೆನಪು ಮಾಡುತ್ತೆ ಅಂತ?
ಸರ್, ಫಸ್ಟ್ ಆಫ್ ಆಲ್ ಇಲ್ಲ ಅಂತ ಅನ್ಕೊಳ್ಳೋದೇ ತಪ್ಪು. ನಾವು when an incident is finished ಅಲ್ಲ, ನಾವು we should ಒಳ್ಳೆ ವಿಷಯ ಮಾತಾಡಿಕೊಂಡು ಒಳ್ಳೆತನನ, ಅವರಲ್ಲಿರೋ ಒಳ್ಳೆತನ ಉಳಿಸ್ಕೊಂಡು ಹೋಗೋದೇ ಅಪ್ಪನ ಉಳಿಸೋದಕ್ಕೆ ಸಾಧ್ಯ ನಮ್ಮ ಕೈಲಿ. ನಾವು ಅದನ್ನು ಮೈನಸ್ ಮಾತಾಡ್ಕೊಂಡು ಹೋಗೋದ್ರಲ್ಲಿ ಏನೂ ಬರೋದಿಲ್ಲ. You just keep him alive. ಒಳ್ಳೆ ದಿನ ಬೆಳಗ್ಗೆ ಏನು ಮಾತಾಡ್ತೀವಿ, ಅಳೋದು ಆಗೋಯ್ತು ಇವಾಗ, ಅದೊಂದು ಪಾರ್ಟ್ ಮುಗೀತು, ಒಂದು ಚಾಪ್ಟರ್. ಇವಾಗ ನಾವು only talk good about him. ಅಲ್ಲಿಂದ ಏನಾದ್ರು ಒಳ್ಳೆ ತಗೊಂಡೋಗೋಕ್ಕಾಗತ್ತಾ? ಅಲ್ಲಿಂದ ನಮ್ಮಲ್ಲಿ ಏನಾದ್ರು ಬದಲಾವಣೆ ಸಿಗುತ್ತಾ? ಅವ್ರ ಒಳ್ಳೆತನ ನಮ್ಗೇನಾದ್ರು ಒಳ್ಳೆತನ ಹೇಳ್ಕೊಡುತ್ತಾ? ಅದನ್ನ ನಾವು ಕ್ಯಾರಿ ಫಾರ್ವರ್ಡ್ ಮಾಡಿಕೊಂಡು ಅಪ್ಪನ ಜೀವಂತವಾಗಿ ಹಂಗುಳಿಸ್ಕೊಂಡು ಹೋಗ್ಬೇಕು ಹೊರತು ಬೇರೆ ಸಾಧ್ಯತೆಗಳು ಇಲ್ಲ ಅನ್ನೋದು it's all out of our hands. So ನಾವು carry the smile of Appu, carry the hug of Appu, ಅಷ್ಟೇ ಹೇಳೋಕ್ಕಾಗತ್ತೆ.
ಇದ್ದಾರೆ, ನಿಮ್ಗೆ ಒಂದು ಕ್ವಶನ್ ಕೇಳಬೇಕು ಅಂತ. ನೀವು ಆಪಲ್ ಬ್ಯೂಟಿಗಳನ್ನ ಎಲ್ಲಿ ಹುಡ್ಕೊಂಡು ಬರ್ತೀರಾ ಅಂತ ಎಲ್ಲ ಕೇಳ್ತಿದ್ದಾರೆ.
ಏನಮ್ಮ?
ಆಪಲ್ ಬ್ಯೂಟಿ ತರ ಇರೋ ಹೀರೋಯಿನ್ಸ್ಗಳನ್ನ ಎಲ್ಲಿ ಹುಡ್ಕೊಂಡ್ ಬರ್ತಾರೆ ರವಿ ಸರ್ ಅಂತ ಎಲ್ಲ ಕೇಳ್ತಿದ್ದಾರೆ.
ಆಪಲ್ ಬ್ಯೂಟಿನಾ?
ಆಪಲ್ ಬ್ಯೂಟಿ ತರ ನಿಮ್ ಹೀರೋಯಿನ್ಸ್ ಇರ್ತಾರೆ.
ಯಾರು ಆಪಲ್ ಬ್ಯೂಟಿ? ಯಾರು ನೀನು ಕಂಡುಹಿಡ್ದಿದ್ದ ಇದು? ಬ್ಯೂಟಿ ಓಕೆ, ಆಪಲ್ ಬ್ಯೂಟಿ ಅನ್ನೋದು ಎಲ್ಲ ಆ್ಯಪ್ಗಳಲ್ಲಿ ಹೋಗಿ ಹೋಗಿ ನಿಮಗೆಲ್ಲ ಆ್ಯಪ್ಗಳೆಲ್ಲ ಆ್ಯಪಲ್ ಥರ ಕಾಣಿಸ್ತಾ ಇರ್ಬೇಕು ಇವಾಗ. ಈಗ ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲಿ ತುಂಬ ಜನ ಕನೆಕ್ಟ್ ಆಗ್ತಾ ಇದ್ದಾರೆ ಇವಾಗ. ಇವಾಗ ಸುಲಭ, ನಾವು ಪ್ರೇಮಲೋಕ ಟೈಮಲ್ಲಿ ಮಾಡೋದಕ್ಕೂ ಇವಾಗ ತುಂಬ ಸುಲಭ ಇದೆ. ಈಗ ತುಂಬ ಜನ ಕನೆಕ್ಷನ್ ಆ್ಯಪಲ್ಲಿ ಬಂದ್ಬಿಟ್ಟಿದ್ದಾರೆ ಆ್ಯಕ್ಚುಲಿ ಇನ್ಸ್ಟಾಗ್ರಾಮಲ್ಲಿ. ನಾನು ಮೊನ್ನೆ ಕೂಡ ಹೇಳಿದ್ದೀನಿ, ಯಾಕಂದರೆ ಈ ಸಿನಿಮಾ ಬಂದ್ಬಿಟ್ಟು ಪ್ರೇಮಲೋಕ ಬಂದ್ಬಿಟ್ಟು ಕಾಮನ್ ಮ್ಯಾನ್ ಜೊತೆ ನಡೆಯುವಂಥ ಒಂದು ಕತೆ ಅದು. ಸೊ ಥ್ರೂ ಔಟ್ ಜನ ಟ್ರಾವೆಲ್ ಮಾಡ್ತಾರೆ ಜೊತೆಯಲ್ಲಿ ಇಡೀ ಸಿನಿಮಾ. ನಾವೇನು ಒರಿಜಿನಲ್ ಪ್ರೇಮಲೋಕ ಕಾಲೇಜ್ ಸಬ್ಜೆಕ್ಟ್ ಅಂತ ಹೇಳ್ತಿದ್ವೋ, ಇದು ವಿತ್ ಪೀಪಲ್ ನಡೆಯುವಂಥ ಒಂದು ಲವ್ ಸಬ್ಜೆಕ್ಟ್. ಸೊ ನಾಳೆ ಇಲ್ಲಿ ನಿಂತಿರೋರು, ಇಲ್ಲಿರೋರು ಯಾರು ಬೇಕಾದ್ರೂ ಸಿನಿಮಾದಲ್ಲಿ ಒಂದು ಪಾತ್ರವಾಗಿ ಬರ್ತಾ ಇರ್ತಾರೆ ಸಿನಿಮಾದಲ್ಲಿ. So it travels with the people. So ಇಡೀ ಹಂಗೆ ನೋಡಿದ್ರೆ ಇಡೀ ಕರ್ನಾಟಕ ಅಂತಲ್ಲ, ಇಡೀ ವರ್ಲ್ಡೇ ಆ ಪಿಕ್ಚರ್ಗೆ becomes a part of the project ಅಂತ ಫಿನಿಶಿಂಗ್ ಸಿನಿಮಾ ತರ್ತೀವಿ ನಾವು. ಅದರಿಂದ ಎಲ್ಲರಿಗೂ ಅವಕಾಶ ಇದೆ ಸಿನಿಮಾದಲ್ಲಿ. ಬಟ್ ಅದನ್ನು ಇವಾಗಲೇ ಆಗಲೇ ಒಂದು ಅಷ್ಟೊಂದು ಅಪ್ಲಿಕೇಶನ್ಸ್ ಬಂದ್ಬಿಟ್ಟಿದೆ, ನಮ್ಮ ಫ್ಯಾಮಿಲಿನ ಹಾಕೊಳ್ಳಿ, ನಿಮ್ಮ ಫ್ಯಾಮಿಲಿನ ಹಾಕೊಳ್ಳಿ ಅಂತ. ಅದು ಹಂಗೆ ಹಾಕೊಳ್ಳೋದಕ್ಕಾಗೋದಿಲ್ಲ. ಎಲ್ಲರೂ ಮೆಸೇಜಸ್ ಹಾಕೊಂಡು ಕೂತಿದ್ದೀವಿ, ಎಲ್ಲ ಕಲೆಕ್ಟ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇನ್ನು ಸಿನಿಮಾ ಶೂಟಿಂಗ್ ಸ್ಟಾರ್ಟ್ ಆದಾಗ ಒಂದೊಂದಾಗಿ ಫ್ಯಾಮಿಲಿನ ಎಲ್ಲೆಲ್ಲಿ ಯಾವ್ಯಾವ ಭಾಗದಲ್ಲಿ ಸೇರಿಸ್ಬೇಕು, ಯಾಕಂದ್ರೆ ಎಲ್ಲ ರೋಡ್ ಸೈಡ್ ಸೇರಿಸ್ಬೇಕು, ಆಮೇಲೆ ಅವ್ರು ಟ್ರೈನಿಂಗ್ ಕೊಡಬೇಕು, ಅದೊಂದು ದೊಡ್ಡ ಭಾಗ ಅದು. ಹೇಳಿ ಏನು ಅಲ್ಲೇ ಪಕ್ಕ ಪಕ್ಕದಲ್ಲಿ ಸೈಡ್ ಗುಸು ಗುಸು ಅಂತ ಈಗಲೇ, ಇನ್ನು ಸಿನಿಮಾನೇ ಸ್ಟಾರ್ಟ್ ಆಗಿಲ್ಲ ನಂದು.
ಸರ್, ನಾನು ಕೇಳಿದ್ದು ನೀವು ಆಪಲ್ ಬ್ಯೂಟಿ ತರ ಹೀರೋಯಿನ್ಗಳನ್ನ ಹುಡ್ಕೊಂಡ್ ಬರ್ತೀರಾ ಅಂತ. ನೀವು ಪ್ರೇಮಲೋಕ 2ರಲ್ಲಿ ಎಷ್ಟು ಇನ್ವಾಲ್ವ್ ಆಗಿದ್ದೀರಾ ಅಂತಂದ್ರೆ ಅದ್ರ ಬಗ್ಗೆನೇ ಹೇಳ್ತಾ ಇದ್ದೀರಾ ಸರ್. ಈಗ ಇದು ಸೂಪರ್ ಮಾಡೆಲ್ ಬಗ್ಗೆ, ಅವರು ಸಿನಿಮಾ ಇಂಡಸ್ಟ್ರಿಗೆ ಬಂದು ಯಾವ ರೀತಿ ಸ್ಟ್ರಗಲ್ ಮಾಡ್ತಾರೆ ಅನ್ನೋ ಸಿನಿಮಾ. ಸೊ ಇದು ನಿಮಗೆ ತುಂಬಾ ಕನೆಕ್ಟ್ ಆಗಿರುತ್ತೆ ಅಂತ ಅನ್ಸುತ್ತೆ, ಯಾಕಂದ್ರೆ ಆ ಥರ ಹೀರೋಯಿನ್ಸ್ಗಳನ್ನ ನೀವು ತುಂಬಾ ಜನನ ನೋಡಿರ್ತೀರಾ, ಇಂಟ್ರೊಡ್ಯೂಸ್ ಮಾಡಿದ್ದೀರಾ, ನೀವು ಕೂಡ ಸಾಕಷ್ಟು ಅವರ ಪ್ರತಿಭೆಯನ್ನ ಹೊರಗಡೆ ತಂದಿದ್ದೀರಾ, ಸಾಕಷ್ಟು ಹೀರೋಯಿನ್ಸ್ಗಳನ್ನ ನೀವು ಇಂಟ್ರೊಡ್ಯೂಸ್ ಮಾಡಿರುವಂಥದ್ದು. ಸೊ ನೀವು ಹತ್ರದಿಂದ ನೋಡಿರ್ತೀರಾ, ಆ ಒಂದು ಎಕ್ಸ್ಪೀರಿಯನ್ಸ್ ಶೇರ್ ಮಾಡೋದು ಇದ್ರೆ ಸರ್, ಅಂದ್ರೆ ಈ ಸ್ಟೋರಿ ನಿಮ್ಗೆ ಎಷ್ಟು ಕನೆಕ್ಟ್ ಆಯ್ತು, ಜೊತೆಗೆ ಸಿನಿಮಾ ಇಂಡಸ್ಟ್ರಿ ಬರೋ ಹೆಣ್ಮಕ್ಳಿಗೆ Ravichandran ಸರ್ ಏನು ಒಂದು ಮೆಸೇಜ್ ಕೊಡ್ತಾರೆ ಅಂತ?
ಸಿನಿಮಾ ಇಂಡಸ್ಟ್ರಿಗೆ ಬರೋ ಹೀರೋಯಿನ್ಸಿಗೆ ನಾನೇನು ಮೆಸೇಜ್ ಕೊಡಲಿ?
ಸಿ, ಅವ್ರು ಯಾವ ರೀತಿ ಇರಬೇಕು ಇದ್ರಲ್ಲಿ ಅದೇ ಅಲ್ವಾ ಸರ್, ನೀವು ಒಬ್ಬ ಗುರು ಆಗಿ ಇರ್ತೀರಾ ಇಲ್ಲಿ?
ಎಲ್ಲರೂ ಬಂದು ನನ್ನ ಜೊತೆ ಆ್ಯಕ್ಟ್ ಮಾಡಿ. ಎಲ್ಲಿ ಇಲ್ಲ, ಇಲ್ಲಿ ಇನ್ನೂ ಶುರುನೇ ಆಗಿಲ್ಲ ನನಗೆ. ಇವಾಗ ಪ್ರೊಫೆಸರ್ ಅಂತ ಗೊತ್ತಾಗಿರೋದು ನನಗೆ. ಪ್ರೊಫೆಸರ್ ಕ್ಯಾರೆಕ್ಟರ್ ಅಂತ ಹೇಳಿದ್ದಾರೆ, ಒಂದು ಇಂಪಾರ್ಟೆಂಟ್ ಕ್ಯಾರೆಕ್ಟರ್. ಇನ್ನೂ ಪಾತ್ರಕ್ಕೆ ಇಳಿದಿಲ್ಲ ನಾನು. ಈಗ ಬಂದ ತಕ್ಷಣ ನನಗೆ ಇವತ್ತು ಪ್ರೆಸ್ ಮೀಟ್ ಇರೋದೇ ಗೊತ್ತಿಲ್ಲ. ಶೂಟಿಂಗ್ ಹಾಕೊಂಡು ಓಡ್ ಬಂದರೆ ಪ್ರೆಸ್ ಮೀಟ್ ಅಂದರು. ಇದೇ ಶುರುನೇ ಮಾಡಿಲ್ಲ ಇದು, ನನ್ನ ಕ್ಯಾರೆಕ್ಟರ್ಗೆ ಎಂಟರ್ ಆಗಿಲ್ಲ ಅಂದೆ. ಸಿ, ಏನೇ ಪಾತ್ರ ಕೊಟ್ಟರು ಕೂಡ ತೂಕವಾಗಿರೋ ಪಾತ್ರ ಅಂತಲ್ಲ, ಯಾವ ಪಾತ್ರ ಕೊಟ್ಟರು ನಾವು ಅದನ್ನು ಜಸ್ಟಿಫೈ ಮಾಡೋದು ನಮ್ಮ ಡ್ಯೂಟಿ ಆಗುತ್ತೆ. ಅದರಲ್ಲೂ ಈ ಥರ ಪಾತ್ರ ಕೊಟ್ಟಾಗ ಅದು ಇನ್ನು ನಮ್ಮನ್ನು ಅವ್ರ ಮೇಲೆ ನಂಬಿಕೆ ನಂಬಿರೋದು ಈ ಪಾತ್ರ ನೀವೇ ಕರೆಕ್ಟ್ ಅಂತ. ಇದಕ್ಕೆ ಬೇರೆ ಪಾತ್ರ ಇಲ್ಲ ಅನ್ನೋದೇ ಥರದಲ್ಲಿ ಅವ್ರು ಮಾತಾಡ್ತಾರೆ ಅವರು. ಅದು ಅವ್ರು ನಮ್ಮ ಮೇಲೆ ಇಟ್ಟಿರೋ ಪ್ರೀತಿ, ಆ ನಂಬಿಕೆ ನಾವು ಉಳಿಸ್ಕೊಂಡು ಹೋಗೋದು ಕೆಲಸ. ಒಂದು ಒಳ್ಳೆ ಮಾತುಗಳು ಹೇಳೋದಕ್ಕೆ ಯಾರ ಕೈಲಿ ಆಗುತ್ತೆ, ಅದು ಹೇಳಿದ್ರೆ ಜನಕ್ಕೆ ತಲುಪುತ್ತೆ ಅನ್ನೋದು ಇವತ್ತು ತುಂಬ ಮುಖ್ಯ ಆಗಿದೆ. ಅಂತರಲ್ಲಿ ಅವ್ರು ನನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಆ ಕೆಲಸ ನಾನು ಮಾಡ್ತೀನಿ. ನಾನು ಅದು ನಿಮಗೂ ಗೊತ್ತು, ನನ್ನ ಮಾತುಗಳು I think ಜನ ಇಷ್ಟಪಡ್ತಾರೆ ಅನ್ಸುತ್ತೆ. ಡ್ರಾಮಾ ಜೂನಿಯರ್ಸಲ್ಲಿ ಕೂತ್ಕೊಂಡು ಮಾತಾಡೋದು, ವೇದಿಕೆ ಹೋಗಿ ಮಾತಾಡೋ ಒಂದೆರಡು ಮಾತುಗಳು ವೈರಲ್ ಆದಾಗ ಜನ ಬಂದು ಸರ್ ಎಂಥ ಒಳ್ಳೆ ಮಾತು ಹೇಳಿದ್ರಿ ಅಂತಾರೆ. ಬಹುಶಃ ಅದೆಲ್ಲ ಸೇರ್ಕೊಂಡು ಇಲ್ಲಿ ಈ ಪಾತ್ರ ಸಿಕ್ಕಿದೆ ನನಗೆ ಅಷ್ಟೇ.
ರವಿ ಸರ್, ನಿನ್ನೆ.